Welcome to Jalashri channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜಿಲೇಬಿ ಮಾಡೋದು ಹೆಂಗಂತ ನೋಡೋಣ. ಯಾವ ಥರ ನಾವು ಅಂಗಡಿ ಒಳಗೆ ತಂದರೆ ಯಾವ ಥರ ಕ್ರಿಸ್ಪಿಯಾಗಿ, ಜ್ಯೂಸಿಯಾಗಿ, ಶೈನಿಯಾಗಿ ಇರ್ತೈತಲ್ಲ, ಅದೇ ಥರ ಮನೆಯೊಳಗೆ ಪರ್ಫೆಕ್ಟಾಗಿ ಮಾಡೋದು ಹೆಂಗಂತ ನೋಡೋಣ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿರಿ, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಚೆನ್ನಾಗಿ ಬರ್ತೈತಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ತಾ ಹೋಗೋಣ. 2 ಕಪ್ maida ಬೇಕಾಕೈತಿ, 1 ಕಪ್ ಮೊಸರು ಬೇಕಾಕೈತಿ, 3 ಕಪ್ಪು ಸಕ್ಕರೆ ಬೇಕಾಕೈತಿ, 1-2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಬೇಕಾಕೈತಿ, ಒಂದು ಈನೋ ಪಾಕಿಟು, ಒಂದು ಚಿಟಿಕೆಯಷ್ಟು ಅರಿಶಿನ, 1-2 ಏಲಕ್ಕಿ, ಒಂದು ಅರ್ಧ ಲಿಂಬೆಹಣ್ಣು. ಇಷ್ಟಿದ್ರೆ ನಾವು ಈಸಿಯಾಗಿ ಜಿಲೇಬಿನ ಮಾಡ್ಕೋಬೋದು. ಇವಾಗ ಮೊದಲು ನಾನು 2 ಕಪ್ಪಿನಷ್ಟು maida ಹಾಕ್ಕೊಳಕತ್ತೀನಿ. ನೋಡ್ಬೋದು, ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡು ಹಾಕಿದ್ದೀನಿ ನಾನಿಲ್ಲಿ. ನೀವು ಯಾವುದಾದ್ರೂ ಒಂದು ಅಳತೆ ತೊಗೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಒಂದು ಅಳತೆಗೆ ಒಂದು ಪ್ರಮಾಣ, ಒಂದು ಕಪ್ಪಾದರೂ ಒಂದು ಗ್ಲಾಸ್ ಆದರೂ ಏನಾದರೂ ಒಂದು ತೊಗೊಂಡು ಅಳತೆ ಮಾಡ್ಕೊಂಡು ಮಾಡ್ಬೋದು. 2 ಕಪ್ maida, 1 ಕಪ್ಪು ಮೊಸರು ಹಾಕ್ಕೊಂಡೇನಿ. ಅದಕ್ಕೆ 2 ಸ್ಪೂನಿನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡೇನಿ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡೇನಿ. ಇನ್ನೂ ಪಾಕಿಟ್ ಆಮೇಲೆ ಹಾಕ್ಕೊಳ್ಳೋಣ. ಮೊಸರಿಂದ ಕಪ್ ಐತಲ್ಲ, ಅದೇ ಕಪ್ಪಿಲೆ 1 ಕಪ್ಪಿನಷ್ಟು ನೀರು ಹಾಕ್ಕೊಳ್ಳೋಣ. ಇನ್ನೊಂದು ಅರ್ಧ ಕಪ್ಪಿನಷ್ಟು ನೀರು ಬೇಕಾಕೈತಿ, ಬಟ್ ಆಮೇಲೆ ಹಾಕ್ಕೊಳ್ಳೋಣ. ನಾವು ಇದನ್ನ ನೀಟಾಗಿ ಕಲಸಿ ನಮ್ಗೆ ಎಷ್ಟು ಬೇಕು ನೋಡಿಕೊಂಡು ಆಮೇಲೆ ಹಾಕ್ಕೊಳ್ಳೋಣ. ಒಂದೇ ಸರಿಗೆ ನೀರು ಮಿಕ್ಸ್ ಮಾಡೋದು ಬೇಡ. ಇದು ನೀಟಾಗಿ ಒಂದು 10 ನಿಮಿಷ ನಾವು ನೀಟಾಗಿ ಇದು ಗಂಟು ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಬೇಕಾಕೈತಿ. ನಾವು ಎಷ್ಟು ಚೆನ್ನಾಗಿ ನೀಟಾಗಿ ಇದನ್ನು ಹಿಟ್ಟನ್ನು ಮಿಕ್ಸ್ ಮಾಡ್ತೀವಲ್ಲ, ಅಷ್ಟು ಚೆನ್ನಾಗಿ ಜಿಲೇಬಿ ಬರ್ತಾವೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ ನಾನು, ಅಂದರೆ ಅರ್ಧ ಕಪ್ 1 ಕಪ್ಪು ನೀರು ತೊಗೊಂಡೇನಿ, ಅದ್ರಾಗ ಅರ್ಧಕ್ಕಿಂತನೂ ಕಡಿಮೆ ಹಾಕ್ಕೊಂಡೇನಿ. ಇವಾಗ ಆಗಲೇ 1 ಕಪ್ಪು, ಇವಾಗ 1 ಕಪ್ನ್ಯಾಗ ಸ್ವಲ್ಪ ಹಾಕ್ಕೊಂಡೇನಿ ನೀರು. ನೀರು ಒಮ್ಗಿಲೆ ಒಟ್ಟು ಹಾಕೋಬಾರ್ದು ಇದಕ್ಕೆ. ನೋಡಿರಿ, ಇವಾಗ ಇನ್ನೊಂದು ಚೂರು ಹಾಕ್ಕೊಂಡೇನಿ, ಅಂದರೆ ಅರ್ಧ ಕಪ್ಪಿನಷ್ಟು ಹಾಕ್ಕೊಂಡೆ. ಇವಾಗ ನಾನು 1.5 ಕಪ್ಪಿನಷ್ಟು ನೀರು ಹಾಕ್ಕೊಂಡೇನಿ. 2 ಕಪ್ ಮೈದಾಕ 1.5 ಕಪ್ ನೀರು, 1 ಕಪ್ಪಿನಷ್ಟು ಮೊಸರು, ಇಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟು ಇಲ್ದಂಗೆ ಈ ಥರ ಮಿಕ್ಸ್ ಆಗಬೇಕಿದು. ಒಂದು 10 ನಿಮಿಷ ಈ ಥರ ನಾವು ಮಾಡಿದ್ರೆ ಗಂಟು ಇಲ್ದಂಗೆ ಈ ಥರ ದೋಸೆ ಹಿಟ್ಟಿನ ಇರ್ತೈತಲ್ಲ, ಆ ದೋಸೆ ಹಿಟ್ಟಿನ ಅದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡಬೇಕಾಕೈತಿ. ಈಗ ಈನೋ ಹಾಕ್ಕೊಳಕತ್ತೀನಿ. ಈನೋ ಹಾಕೋದ್ರಿಂದ ಅದು ಉಬ್ಬಿ ಬರ್ತೈತಿ. ನಾವು ಸಡನ್ಲಿ ಮಾಡೋದಾದ್ರೆ ಈನೋ ಹಾಕಿದರೆ ಚೆನ್ನಾಗಿ ಬರ್ತೈತಿ. ಇದು ಫ್ಲೇವರ್ ಬರ್ತಾವೆ, ಫ್ಲೇವರ್ ಇದ್ದಿದ್ದು ಹಾಕ್ಕೋಬೇಡ್ರಿ. ಇದು ಗ್ರೀನ್ ಪ್ಯಾಕೆಟ, ಯಾವ ಫ್ಲೇವರು ಇರೋದಿಲ್ಲ. ಇದನ್ನು ಹಾಕಿದ್ರೆ ಯಾವುದು ಟೇಸ್ಟು ಚೇಂಜಾಗಿ ಬರೋಲ್ಲ. ಅದೇ ಜಿಲೇಬಿಗೆ ನಾವು ಏನೋ ಹಾಕಿದ್ದೀವಿ ಅಂತಲೇ ಗೊತ್ತಾಗಂಗಿಲ್ಲ, ಆ ಥರ ಇರ್ತೈತಿ. ಗ್ರೀನ್ ಪ್ಯಾಕೆಟ್ ಮಾತ್ರ ಹಾಕೋರಿ. ಇಲ್ಲ ಅಂತಂದ್ರೆ ಅಡುಗೆ ಸೋಡಾ ಇದ್ದರೆ ಅಡುಗೆ ಸೋಡಾ ಒಂದು 1/4 ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿ ಒಂದು 4 ಅವರ್ ನೆನೆಯಕ್ಕೆ ಬಿಡಬೇಕಾಕೈತಿ. ಈನೋ ಹಾಕೋದ್ರಿಂದ ನಾವು ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಇದನ್ನು.
ಏನು ಹಾಕಿದ್ರೆ ಒಂದು 10 ನಿಮಿಷ ನಾವು ಇದನ್ನು ನೆನೆಯಕ್ಕೆ ಬಿಟ್ಟು ಆವಾಗಲೇ ಮಾಡ್ಕೋಬೋದು. ನೋಡ್ಬೋದು, 1.5 ಕಪ್ಪಿನಷ್ಟಷ್ಟೇ ನೀರು ಹಾಕ್ಕೊಂಡೀನಿ. ನೀವು ಹುಷಾರಿಂದ ನೀರು ಹಾಕೋರಿ. ಇವಾಗ ನಾನು 3 ಕಪ್ಪಿನಷ್ಟು ಸಕ್ಕರೆ ತೊಗೊಂಡೀನಿ. ಅದಕ್ಕೆ ಇವಾಗ ನಾನು 2 ಕಪ್ಪಿನಷ್ಟು ನೀರು ಹಾಕ್ಕೊಳಕತ್ತೀನಿ. ನೀರು ಸಕ್ಕರೆ ಮುನ್ಗಿದ್ರೆ ಸಾಕು, ಅಷ್ಟು ನೀರು ಹಾಕೊಂಡ್ರೆ ಸಾಕಾಕೈತಿ. ನಾನು 3 ಕಪ್ ಸಕ್ಕರೆಗೆ 2 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಲೆ ಮೇಲೆ ಇಟ್ಕೊಂಡು ಕಡ್ಡಾಡ್ಸ್ಕೊಂಡು ಇರಬೇಕು. ಇವಾಗ ಇದು ಕುದಿಯಾಕತೈತಿ. ಇದು ಒಂದೆಳೆ ಪಾಕ ಬರೋದೇನು ಬೇಡ, ಅದಕ್ಕಿಂತ ಮುಂಚೆನೇ ಒಂದೆಳೆ ಪಾಕ ಬರೋಕ್ಕಿಂತ ಮುಂಚೆನೇ ನಾವು ಇದನ್ನು ಆಫ್ ಮಾಡಬೇಕಾಕೈತಿ. ಇನ್ನೇನಪ್ಪ ಒಂದೆಳೆ ಪಾಕ ಬರ್ತೈತಿ ಅನ್ನೋ ಟೈಮಿಗೆ ನಾವು ಇದನ್ನು ನೋಡಿ ಇಷ್ಟು ಜಿಗುಟಾಗಿ ಇದ್ರೆ ಸಾಕು. ಇದಕ್ಕಿಂತ ಜಾಸ್ತಿ ಮಾಡಿದ್ರೆ ಜಿಲೇಬಿ ಎಲ್ಲ ಬಿರುಸಾಗಿ ಹೋಗ್ತವೆ, ಆವಾಗ ತಿನ್ನೋಕೆ ಚೆನ್ನಾಗಿರಲ್ಲ. ಇಷ್ಟಾದ್ರೆ ಮೃದುವಾಗಿರ್ತವೆ, ಸ್ವಲ್ಪ ಹೊತ್ತು ಬಿಟ್ರೂ ಬಿರುಸಾಗಂಗಿಲ್ಲ. ಇದನ್ನು ಇವಾಗ ಕ್ಲೋಸ್ ಮಾಡಿ ಇಡೋಣ. ಬಿಸಿದನೇ ಇರಬೇಕಿದು ನಾವು ಜಿಲೇಬಿ ಹಾಕಬೇಕಂದ್ರೆ. ಇವಾಗ 2 ಏಲಕ್ಕಿ ತೊಗೊಂಡಿದ್ನಲ್ಲ, ಅದನ್ನು ಜಜ್ಜಿ ಪುಡಿ ಮಾಡಿ ಹಾಕ್ಕೊಂಡೀನಿ. ಒಂದು ಸಾರಿ ಮಿಕ್ಸ್ ಮಾಡಿ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಳ್ಳೋಣ ಇದಕ್ಕೆ. ಲಿಂಬೆಹಣ್ಣು ಹಾಕೋದ್ರಿಂದ ನಾವು ಜಿಲೇಬಿ ಹಾಕಿ ತೆಗೆದ್ಮೇಲೆ ಪಾಕ ಗಟ್ಟಿ ಆಗೋದಿಲ್ಲ, ಸಕ್ಕರೆ ಥರ ಆಗೋದಿಲ್ಲ, ಶೈನಿಂಗಾಗಿ ಬರ್ತೈತಿ. ಅದಕ್ಕೆ ನಾವು ಲಿಂಬೆಹಣ್ಣು ಹಾಕಬೇಕಾಕೈತಿ. ಒಂದು ಅರ್ಧ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡೋಣ. ಇವಾಗ ಹಿಟ್ಟು ಒಂದು 10 ನಿಮಿಷ ನೆಂದಿದೆ ಇದು. ಇವಾಗ ನೋಡಿರಿ, ದೋಸೆ ಹಿಟ್ಟು ಇರ್ತೈತಲ್ಲ, ದೋಸೆ ಹಿಟ್ಟಿನ ಥರನೇ ಇದನ್ನು ಮಾಡ್ಕೋಬೇಕಾಕೈತಿ. ಇಷ್ಟು ತೆಳ್ಳಗೆ ಇದ್ದರೆ ಸಾಕು, ಇದಕ್ಕಿಂತ ತೆಳ್ಳಗನೂ ಆಗ್ಬಾರ್ದು, ಗಟ್ಟಿನೂ ಆಗ್ಬಾರ್ದು. ಇವಾಗ ನಾನೊಂದು ಇಲ್ಲಿ ಪಾಕೆಟ್ ತೊಗೊಂಡೀನಿ. ಇದು ಪಾಕೆಟ್ ಬಿರುಸಾಗೈತಿ. ಈ ಥರ ನಾನು ಅದನ್ನು ಒಂದು ಹೋಲ್ ಮಾಡ್ಕೊಂಡೀನಿ ಒಂದು ಸೈಡಿಗೆ. ನೀವು ಹಾಲಿನ ಪಾಕೆಟ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂತಂದ್ರೆ ಈ ಸಾಸ್ ಬಾಟ್ಲೆ ಇರ್ತಾವಲ್ಲ ಅದನ್ನು ಬಾಟ್ಲೇನು ಯೂಸ್ ಮಾಡ್ಕೋಬೋದು. ಇವಾಗ ನಾನು ಇದು ಪಾಕೆಟ್ಗೆ ಇದು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹೊಳಿಸಿ ಒಂದು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಫಿಲ್ ಮಾಡ್ಕೊಂಬಿಡೋಣ. ಇವಾಗ ಒಂದು ಅರ್ಧ ಹಾಕೋತೀನಿ, ಆಮೇಲೆ ಒಂದು ಅರ್ಧ ಹಾಕೋತೀನಿ ನಾನು. ಹಿಟ್ಟು ದೋಸೆ ಹಿಟ್ಟು ಇರ್ತೈತಲ್ಲ ಅಷ್ಟೇ ಆಗಿರ್ಬೇಕು ನಮಗಿದು. ಅದಕ್ಕಿಂತ ತೆಳ್ಳನೂ ಬೇಡ, ಅದಕ್ಕಿಂತ ಗಟ್ಟಿನೂ ಬೇಡ. ನಿಮಗೆ ನೋಡಿದರೆ ಗೊತ್ತಾಕೈತೆ ಅಂತ ಅಂದ್ಕೊಂಡೀನಿ. ನೋಡ್ಬೋದು, ಇಷ್ಟು ಹಿಡಿದ್ರೇ ಅದು ಬೀಳಾಕತೈತಿ. ಇವಾಗ ಒಂದು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಈ ಕಡೆ ಎಣ್ಣೆ ಕಾಯಕ್ಕಿಟ್ಟೇನಿ. ಇವಾಗ ನೋಡಿರಿ, ಇದನ್ನು ಆದಷ್ಟು ನಾವು ಸ್ಪೀಡಾಗಿ ತಿರುಗಿಸ್ಬಿಡ್ಬೇಕಾಕೈತಿ. ನನಗೂ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಬಟ್ ಏನೋ ಹಾಕಿದ್ದೀನಿ. ನೀವು ಆದಷ್ಟು ಎಷ್ಟು ಸ್ಪೀಡಾಗಿ ತಿರುಗಿಸ್ತೀರಲ್ಲ ಅಷ್ಟು ಚೆನ್ನಾಗಿ ಬರ್ತೈತಿ ಇದು. ಆದಷ್ಟು ಸ್ಪೀಡಾಗಿ ತಿರುಗಿಸ್ಬೇಕಾಕೈತಿ.
ಎಣ್ಣೆನ ಸ್ಲೋ ಆಗಿ ಇಟ್ಕೊರಿ, ಹಾಕೋ ಮಟ್ಟ ಮಾತ್ರ ಸ್ಲೋ ಇಟ್ಕೊರಿ. ಹಾಕೊಂಡು ಸ್ವಲ್ಪ ಜೋರು ಮಾಡ್ಕೊಳ್ಳಂತ್ರಿ ಬೇಕಂದ್ರೆ. ಅಗದಿ ಎಣ್ಣೆ ಫುಲ್ ಕಾಯ್ದು ಕಾಯ್ಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಕಾದ್ರೆ ಸಾಕು. ನೋಡಿರಿ, ಇಷ್ಟು ಹಾಕ್ಕೊಂಡೇನಿ. ಮಾಡ್ತಾ ಮಾಡ್ತಾ ನಮಗಿದು ಪರ್ಫೆಕ್ಟಾಗಿ ಬರ್ತಾವೆ. ಒಂದು ಎರಡು ಕೆಡ್ತಾವ, ಏನಾಗಂಗಿಲ್ಲ, ನಾವೇ ಮನೆಯಲ್ಲೇ ತಿನ್ನೋಕಲ್ಲ, ಮಾಡ್ಕೋಬೋದು ಇದನ್ನ. ಇಷ್ಟು ಕಲರ್ ಬರೋ ಮಟ್ಟ ನಾವು ಇದನ್ನು ಫ್ರೈ ಮಾಡಿ ತಕ್ಕೋಬೇಕಾಕೈತಿ. ಇವಾಗ ಇದನ್ನು ಡೈರೆಕ್ಟಾಗಿ ನಾವು ಪಾಕ ಮಾಡಿಟ್ಕೊಂಡಿದ್ವಲ್ಲ, ಪಾಕಕ್ಕೇ ಹಾಕಿಬಿಡೋಣ. ಹಾಕಿ ಈ ಥರ ಮುನ್ಗಿಸಿ ಬೇಕಾದ್ರೆ ಒಂದು 10 ಸೆಕೆಂಡ್ ಇದನ್ನು ನಾವು ಈ ಥರ ಟಬ್ ಮಾಡಿಕೊಂಡು ತೆಗೆದಿಟ್ಕೊಂಡ್ಬಿಡೋಣ. ಇದನ್ನೇನು ಅದ್ರೊಳಗಡೆ ಬಿಡೋದೇನು ಬೇಡ. ಈ ಥರ ಮಾಡಿಕೊಂಡ್ರೆ ಅದೆಲ್ಲ ಪಾಕ ಹೀರ್ಕೊಳ್ತೈತಿ, ಬಿಸಿದೇ ಇರ್ತೈತಲ್ಲ, ಪಾಕನೂ ಬಿಸಿದಿರ್ತೈತಿ, ಜಿಲೇಬಿನೂ ಬಿಸಿ ಇರ್ತಾವೆ. ಇವಾಗನೇ ಹಾಕಿ ತೆಗೆದ್ಬಿಟ್ರೆ ಅದು ಪಾಕ ಎಲ್ಲ ಹೀರ್ಕೋತೈತಿ, ಅದ್ರಾಗ ಏನು ಬಿಡಬೇಕಂತೇನಿಲ್ಲ. ನೋಡಿರಿ, ಅದೇ ಥರ ನಾನು ಇಲ್ಲಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಒಂದು 4-5 ಸೈದು ಮಾಡಿದರೆ ಇದು ಸೇಪ್ ಚೆನ್ನಾಗಿ ಬರ್ತೈತಿ. ಫಸ್ಟ್ ಒಂದು 2 ಸಾರಿ ಕೆಟ್ಟರು ಆಮೇಲೆ ಒಂದು 2 ಸಾರಿ ಹಾಕಿದರೆ ಚೆನ್ನಾಗಿ ಬರ್ತೈತಿ. ನೋಡಿರಿ, ಈ ಥರ ಒಂದು 10 ಸೆಕೆಂಡ್ ಇದನ್ನು ನಾವು ಟಬ್ ಮಾಡಿ ತೆಗೆದು ಬಿಟ್ಕೊಂಡ್ಬಿಡೋಣ. ಆದಷ್ಟು ಇದನ್ನು ನಾವು ಸುತ್ತಿರ್ತೀವಲ್ಲ, ಬಿಡುವಾಗ ಈ ಥರ ನಾವು ಸ್ಪೀಡಾಗಿ ಹಾಕಬೇಕು. ಎಷ್ಟು ಸ್ಪೀಡಾಗಿ ಹಾಕ್ತೀವಲ್ಲ ಅಷ್ಟು ಚೆನ್ನಾಗಿ ಬರ್ತೈತಿ, ಇಲ್ಲಾಂದರೆ ಬಿಟ್ಕೊಂಡು ಹೋಗ್ಬಿಡ್ತಾವೆ ಅವು. ನೋಡ್ಬೋದು, ಎಲ್ಲ ಅದೇ ಥರ ನಾವು ಜಿಲೇಬಿ ಮಾಡಿಕೊಂಡು ಪಾಕ ಸ್ವಲ್ಪ ಬಿಸಿನೇ ಇರಬೇಕು, ಆವಾಗಲೇ ಎದ್ಕೊಂಡು ನಾವು ಇದನ್ನು ತೆಗೆದಿಡ್ಬೇಕಾಕೈತಿ. ದಯವಿಟ್ಟು ಆರಿದ ಪಾಕದೊಳಗೆ ಎದ್ದಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿರಲ್ಲ. ಸ್ವಲ್ಪ ಆರಿದ್ರೂ ಪರವಾಗಿಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಎದ್ಕೊಂಡು ತೆಗೀರಿ. ನೋಡ್ಬೋದು, ತುಂಬ ಕ್ರಿಸ್ಪಿಯಾಗಿ, ಸ್ಮೂತಾಗಿ, ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದವು. 2 ಕಪ್ಪಿನ maida ಹಿಟ್ಟಿನೊಳಗೆ ನಾನು ಇಷ್ಟೊಂದೆಲ್ಲ ಜಿಲೇಬಿ ಮಾಡ್ಕೊಂಡೀನಿ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.